ಶುಲ್ಕ ಪಾವತಿಯಲ್ಲಿ USCIS ಸುಧಾರಣೆ. ವಲಸೆ ಅರ್ಜಿಗಳ ಪಾವತಿಗೆ ACH. ಅಮೆರಿಕಾದಲ್ಲಿ ವಲಸೆ ಮತ್ತು ಪೌರತ್ವಕ್ಕೆ ಸಂಬಂಧಿಸಿದ ಬಹಳಷ್ಟು ಅರ್ಜಿಗಳು ಹಾಗೂ ಸೇವೆಗಳಿಗೆ ಅಮೆರಿಕಾದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆ ಯುಎಸ್ಸಿಐಎಸ್ಗೆ ಶುಲ್ಕ ಪಾವತಿ ಮಾಡಬೇಕಾಗುತ್ತದೆ. ಅಪ್ಲಿಕೇಶನ್ಗೆ ತಕ್ಕಂತೆ ಅರ್ಜಿ ಶುಲ್ಕವು ನಿರ್ಧಾರ ಆಗಿರುತ್ತದೆ. ಈಗ ಶುಲ್ಕ ಪಾವತಿ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆಗಳನ್ನು ತರಲಾಗುತ್ತಿದೆ. ಇದು ವಲಸೆ ಅರ್ಜಿ ಶುಲ್ಕಗಳನ್ನ ಪಾವತಿಸುವ ವಿಧಾನವನ್ನ ಸರಳಗೊಳಿಸಲಿದೆ. ಪಾವತಿ ವ್ಯವಸ್ಥೆಯಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತಿದೆ ಅನ್ನೋದರ ಬಗ್ಗೆ ಒಂದಷ್ಟು ವಿವರ ಇಲ್ಲಿದೆ. ಆಗಸ್ಟ್ ಇಪ್ಪತ್ತೊಂಬತ್ತರಿಂದಲೇ USCIS ಅಮೆರಿಕಾದ ಬ್ಯಾಂಕ್ ಖಾತೆಗಳಿಂದ ನೇರವಾಗಿ ಎಲೆಕ್ಟ್ರಾನಿಕ್ ಫಂಡ್ಸ್ ಪಾವತಿಗಳನ್ನ ಸ್ವೀಕರಿಸಲು ಪ್ರಾರಂಭಿಸಿದೆ. ಈ ಮೂಲಕ ಆಧುನಿಕ ಪಾವತಿ ವ್ಯವಸ್ಥೆಗಳಿಗೆ ವಲಸೆ ಇಲಾಖೆಯು ತೆರೆದುಕೊಳ್ಳುತ್ತಿದೆ. ಅಮೆರಿಕಾದಲ್ಲಿ ಇನ್ನು ಮುಂದೆ ವಲಸೆ ಅರ್ಜಿಗಳ ಫೈಲಿಂಗ್ ಶುಲ್ಕಗಳನ್ನ ಆಟೋಮೇಟೆಡ್ ಕ್ಲಿಯರಿಂಗ್ ಹೌಸ್ ಅಂದರೆ ACH ಡೆಬಿಟ್ ಮೂಲಕ ಪಾವತಿಸಬಹುದು. ಇದಕ್ಕಾಗಿ ನಿಮ್ಮ ಅರ್ಜಿ ಮನವಿಗಳಿಗೆ Form G sixteen fifty Authorization of A C H Transaction ಅನ್ನ ಸಲ್ಲಿಸಬೇಕು. ಇದು ನೇರವಾಗಿ ಬ್ಯಾಂಕ್ ಖಾತೆಯಿಂದ ಹಣ ವರ್ಗಾಯಿಸಲು ಅನುಮತಿ ನೀಡುತ್ತದೆ. ಈ ಮೊದಲು ಶೇಕಡ ತೊಂಬತ್ತಕ್ಕೂ ಹೆಚ್ಚು USCIS ಪಾವತಿಗಳು ಚೆಕ್ಗಳು ಮತ್ತು ಮನಿ ಆರ್ಡರ್ಗಳ ಮೂಲಕ ನಡೆಯುತ್ತಿದ್ದವು. ಇದರಿಂದಾಗಿ ಪಾವತಿ ತಲುಪೋದು ವಿಳಂಬ ಆಗುತ್ತಿತ್ತು. ಹಾಗೆ ವಂಚನೆಗಳು ಮತ್ತು ಪಾವತಿಯ ಚೆಕ್ ಕಳೆದು ಹೋಗುವ ಅಪಾಯಗಳನ್ನ ಎದುರಿಸಬೇಕಾಗಿತ್ತು. ಹೊಸ ವ್ಯವಸ್ಥೆಯು ಈ ಎಲ್ಲ ಸಮಸ್ಯೆಗಳನ್ನ ನಿವಾರಿಸಲು ಸಹಾಯ ಮಾಡುತ್ತದೆ. USCIS ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಇಪ್ಪತ್ತೆಂಟರವರೆಗೆ ಮಾತ್ರ ಚೆಕ್ಗಳು ಮತ್ತು ಮನಿ ಆರ್ಡರ್ಗಳನ್ನ ಸ್ವೀಕರಿಸುತ್ತದೆ. ಈ ದಿನಾಂಕದ ನಂತರ ಕೇವಲ ಎಲೆಕ್ಟ್ರಾನಿಕ್ ಪಾವತಿಗಳನ್ನ ಮಾತ್ರ ಸ್ವೀಕರಿಸಲಾಗುತ್ತದೆ. USCISಗೆ ಯಾವುದಕ್ಕೆ ಎಷ್ಟು ಶುಲ್ಕ? ಯಾಕಾಗಿ ಮನಿ ಆರ್ಡರ್ ಪಾವತಿ ರದ್ದು? ಅಕ್ಟೋಬರ್ ಇಪ್ಪತ್ತೆಂಟರ ನಂತರ ನೀವು ACH ಡೆಬಿಟ್ ಅಥವಾ credit card Form G fourteen fifty ಮೂಲಕ ಮಾತ್ರ ಶುಲ್ಕ ಪಾವತಿಸಬಹುದು. ನಿಮಗೆ ಅಮೆರಿಕಾದ ಬ್ಯಾಂಕ್ ಖಾತೆ ಇಲ್ಲದಿದ್ದರೂ ಚಿಂತೆ ಬೇಡ. Visa, Master Card, American Express, Discover ಸೇರಿದಂತೆ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಪಾವತಿಗಳು ಕೂಡ ಒಂದು ಆಯ್ಕೆಯಾಗಿವೆ. ಪ್ರೀಪೇಡ್ ಕಾರ್ಡ್ಗಳನ್ನ ಸಹ ಬಳಸಬಹುದು, ಆದರೆ ಅವು ಯುಎಸ್ ಬ್ಯಾಂಕ್ನಿಂದ ವಿತರಣೆಯಾಗಿರಬೇಕು. ಆದರೆ ಗಿಫ್ಟ್ಗಳ ಮೂಲಕ ಪಾವತಿ ಆಗೋದಿಲ್ಲ. ಕೆಲವು ಅರ್ಜಿಗಳಿಗೆ ಸೀಮಿತ ವಿನಾಯಿತಿಗಳು ಇವೆ. ರಾಷ್ಟ್ರೀಯ ಭದ್ರತೆಗಳಂತಹ ಸಂದರ್ಭದಲ್ಲಿ Form G sixteen fifty one Exemption for Paper Fee Payments ಅನ್ನು ಸಲ್ಲಿಸುವ ಮೂಲಕ ಮನಿ ಆರ್ಡರ್ ಪಾವತಿಗಳನ್ನು ಮಾಡಬಹುದು.
ಮುಖ್ಯವಾಗಿ ವಂಚನೆ ಮತ್ತು ಕಳ್ಳತನವನ್ನ ತಡೆಯುವುದು, ಅರ್ಜಿ ಪ್ರಕ್ರಿಯೆಗಳನ್ನ ಚುರುಕುಗೊಳಿಸುವುದು, ಪಾವತಿ ಸುಗಮಗೊಳಿಸುವುದು. ಈಗ ಎಲೆಕ್ಟ್ರಾನಿಕ್ ಪಾವತಿ ವ್ಯವಸ್ಥೆಗೆ ಶಿಫ್ಟ್ ಮಾಡಲಾಗಿದೆ. ಆದರೆ ಅರ್ಜಿ ಸಲ್ಲಿಸುವಾಗ ಬ್ಯಾಂಕ್ ಖಾತೆಯಲ್ಲಿ ಸಾಕಷ್ಟು ಹಣ ಇರುವುದನ್ನ ಖಚಿತಪಡಿಸಿಕೊಳ್ಳಬೇಕು. ಅಕಸ್ಮಾತ್ ಪಾವತಿ ತಿರಸ್ಕಾರ ಆದ್ರೆ ಅರ್ಜಿಯನ್ನು ನಿರಾಕರಿಸಬಹುದು. ಎರಡ್ ಸಾವಿರದ ಇಪ್ಪತ್ತೈದರವರೆಗೂ USCISಗೆ ಸಲ್ಲಿಸುವ ಅರ್ಜಿಗಳಿಗೆ ಪಾವತಿಸಬೇಕಾದ ಶುಲ್ಕಗಳು ಈ ರೀತಿ ಇವೆ. ಶಾಶ್ವತ ವಾಸಕ್ಕಾಗಿ ಅರ್ಜಿ ಐ ನೈಂಟಿಗೆ ಆನ್ಲೈನ್ನಲ್ಲಿ ನಾಲ್ಕುನೂರ ಹದಿನೈದು ಡಾಲರ್, ವಿದೇಶಿ ಸಂಬಂಧಿಗಳ ಅರ್ಜಿ I one ಥರ್ಟಿಗೆ ಆರ್ನೂರ ಇಪ್ಪತ್ತೈದು ಡಾಲರ್, ಪ್ರಯಾಣ ದಾಖಲೆಗೆ ಅರ್ಜಿ I one thirty ಒನ್ಗೆ ಆರ್ನೂರ ಮೂವತ್ತು dollar, I four eighty five ಅರ್ಜಿಗೆ ವಯಸ್ಕರಿಗೆ ಸಾವಿರದ ನಾಲ್ಕುನೂರ ನಲವತ್ತು ಡಾಲರ್, ಹದಿನಾಲ್ಕು ವರ್ಷದೊಳಗಿನವರಿಗೆ ಒಂಬೈನೂರ ಐವತ್ತು ಡಾಲರ್ಗಳು, ಉದ್ಯೋಗ ದೃಢೀಕರಣ I seven sixty five ಅರ್ಜಿಗೆ ನಾಲ್ಕುನೂರ ಎಪ್ಪತ್ತು ಡಾಲರ್, ಪೌರತ್ವಕ್ಕೆ ಸಂಬಂಧಿಸಿದ ಎನ್ ಫೋರ್ ಹಂಡ್ರೆಡ್ ಅರ್ಜಿಗೆ ಏಳ್ನೂರ ಹತ್ತು ಡಾಲರ್ಗಳಷ್ಟು ಶುಲ್ಕ ಪಾವತಿಸಬೇಕಾಗುತ್ತದೆ. ಅಮೆರಿಕಾದಲ್ಲಿ ಆಶ್ರಯ ಬಯಸಿ ಅರ್ಜಿ ಹಾಕುವವರು ನೂರು ಡಾಲರ್ಗಳನ್ನ ಪಾವತಿಸಬೇಕಾಗುತ್ತದೆ. ನಿಖರವಾದ ಶುಲ್ಕಗಳಿಗಾಗಿ USCIS ವೆಬ್ಸೈಟ್ನ ಫೀಸ್ ಕ್ಯಾಲ್ಕುಲೇಟರ್ ಮತ್ತು ಅಧಿಕೃತ ಶುಲ್ಕ ಪಟ್ಟಿ Form G thousand fifty five ಅನ್ನ ಪರಿಶೀಲಿಸಿ. ವಲಸೆ ಪ್ರಕ್ರಿಯೆಯನ್ನ ಹೆಚ್ಚು ಪರಿಣಾಮಕಾರಿ ಮತ್ತು ಸುರಕ್ಷಿತಗೊಳಿಸಲು USCIS ಈ ಮಹತ್ವದ ಹೆಜ್ಜೆ ಇಟ್ಟಿದೆ.